ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ಭಾಷಣ ಎಲ್ಲ ಮುಗಿದ್ಮೇಲೆ ಪ್ರಿನ್ಸಿಪಲ್ ಹೇಳ್ತಾ ಇರ್ತಾರೆ, ಇವಾಗ ಬಹುಮಾನನ ವಿತರಣೆ ಮಾಡೋ ಸಮಯ ಬಂದಿದೆ, ಗೌರಿ ಮೇಡಮ್ ಅವರು ಮಕ್ಕಳಿಗೆಲ್ಲ ಬಹುಮಾನ ಕೊಡಬೇಕು ಅಂತ ಕೇಳ್ಕೊತೀವಿ ಅಂತ welcome ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಗೌರಿ ತುಂಬ ಖುಷಿಯಿಂದ ಸ್ಟೇಜ್ ಮೇಲೆ ಮಕ್ಕಳಿಗೆ ಬಹುಮಾನ ಕೊಡೋಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಪಾರ್ವತಿ ಹೇಳ್ತಾ ಇರ್ತಾಳೆ ಗುಂಡನಿಗೆ, ತುಂಬ ಚೆನ್ನಾಗಿ ಮಾಡಿದೆ ಕಣ್ಲ, ತುಂಬ ಚೆನ್ನಾಗಿ ಡೈಲಾಗ್ ಹೊಡೆದೆ ಅಂದಾಗ thanks ಪಾರು ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲರೂ ಸಹ ಗುಂಡನ್ನ ಡೈಲಾಗಿಗೆ ಖುಷಿ ಪಡ್ತಾ ಇರ್ತಾರೆ. ಇನ್ನೊಂದು ಕಡೆ ಪ್ರಿನ್ಸಿಪಲ್ಗೆ ಹೋಗ್ತಾ ಇರ್ತಾರೆ. ತೃತೀಯ ಬಹುಮಾನ ರೋಷನ್ಗಂತ ಹೇಳಿದಾಗ ಅಲ್ಲಿ ಒಂದು ವಿದ್ಯಾರ್ಥಿ ಬಹುಮಾನ ಇಸ್ಕೊಂಡು ಡಿ ಸಿ ಮೇಡಮ್ ಹತ್ರ ಆಶೀರ್ವಾದ ತಗೋತಾ ಇರ್ತಾನೆ. ಹಾಗೆ ದ್ವಿತೀಯ ಬಹುಮಾನ ಶೌರ್ಯ ಮತ್ತು ಯುಕ್ತಿಗೆ ಅಂತ ಹೇಳ್ತಾ ಇರಬೇಕಾದ್ರೆ ಆ ಮಕ್ಕಳು ಸಹ ಬಂದು ಪ್ರೈಸ್ನ ತಗೋತಾ ಇರ್ತಾರೆ. ಹಾಗೆ ಸರ್ಟಿಫಿಕೇಟ್ಗಳನ್ನೆಲ್ಲನೂ ಸಹ ಗೌರಿ ಇಶ್ಯೂ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ಅಲ್ಲ ಕಂಡ, ನನ್ನ ಮೊಮ್ಮಗ ಅಷ್ಟು ಚೆನ್ನಾಗಿ ಮಾಡ್ದ, ಅವನಿಗೇನು ಬಹುಮಾನ ಕೊಡಲ್ವ ಇವಳು ಅಂತ ಅಂತ ಇರಬೇಕಾದ್ರೆ ಸುಮ್ಮನಿರಪ್ಪಯ್ಯ ಅಂತ ರುದ್ರ ಬೈತಾ ಇರ್ತಾನೆ. ಇನ್ನೊಂದು ಕಡೆ ಭುವಿನೂ ಸಹ ಕೇಳ್ತಾ ಇರ್ತಾಳೆ ವಿಜಯ್ ಹತ್ರ, ನಾನು ಅಷ್ಟು ಕೆಟ್ಟದಾಗಿ ಏನಾದರೂ ಮಾಡಿದ್ನಾ, ನನಗೆ ಪ್ರೈಸೇ ಕೊಡ್ತಾ ಇಲ್ಲ ಇವರು ಅಂತ ಹೇಳ್ಬೇಕಾದ್ರೆ ನೋಡೋಣ ಇರು ವೆಯ್ಟ್ ಮಾಡೋಣ ಅಂತ ವಿಜಯ್ ಹೇಳ್ತಿರ್ಬೇಕಾದ್ರೆ ಪ್ರಿನ್ಸಿಪಲ್ ಅನೌನ್ಸ್ ಮಾಡೇ ಬಿಡ್ತಾರೆ, ಮೊದಲನೇ ಬಹುಮಾನ ಭುವಿಗೆ ಮತ್ತು ಗೌರೀಶಿಗೆ ಅಂತ ಹೇಳಿದಾಗ ತುಂಬ ಅಂದರೆ ತುಂಬ ಖುಷಿ ಆಗ್ತಿರುತ್ತೆ. ಈ ಕಡೆ ವಿಜಿಗೆ, ಹಾಗೆ ಶಂಕರನಿಗೆ, ಮನೆಯವ್ರಿಗೆಲ್ಲರಿಗೂ ಸಹ, ಪಾರ್ವತಿಗೆ ತುಂಬ ಖುಷಿ ಆಗ್ತಿರುತ್ತೆ. ಜೊತೆಗೆ ಶಿವರುದ್ರಪ್ಪ ಎದ್ದೋಗೋಕೆ ಅಂತ ಹೋಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ರುದ್ರ ಕೈ ಹಿಡಿದು ಎಳೆದು ಕೂರಿಸ್ಕೊಬಿಡ್ತಾನೆ. ಸುಮ್ಮನೆ ಕುತ್ಕೊಳ್ಳಪ್ಪಯ್ಯ, ನೀನು ಇವಾಗ ಸೆಂಟಿಮೆಂಟ್ ಆಗಿ ಹಾಡಬೇಡ ಅಂತ ಬೈತಾ ಇರ್ತಾನೆ. ಇನ್ನೊಂದು ಕಡೆ ಶಂಕರನಿಗೆ ತುಂಬ ಖುಷಿಯಾಗಿ ಭುವಿನ ಎತ್ಕೊಂಡು ಮುದ್ದಾಡಿ ಸ್ಟೇಜ್ ಮೇಲೆ ಓಡೋಗ್ತಾ ಇರ್ತಾನೆ. ಈ ಕಡೆ ಗೌರಿ ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ರು ಸಹ ತನ್ನ ಪಾಡಿಗೆ ತಾನು ಪ್ರೈಸೆಲ್ಲ ಕೊಡ್ತಾ ಇರ್ತಾಳೆ. ಈ ಕಡೆ ಗುಂಡನ ಕರ್ಕೊಂಡು ಪಾರ್ವತಿ ಮತ್ತು ಸುನಂದ ಅವರು ಸಹ ಸ್ಟೇಜ್ ಮೇಲೆ ಬಂದಾಗ ಅವಳು ಸಹ ಪ್ರೀತಿಯಿಂದ ಅವನಿಗೂ ಸಹ ಗಿಫ್ಟನ್ನು ಕೊಟ್ಬಿಟ್ಟು ಹಾಗೆ ಸರ್ಟಿಫಿಕೇಟ್ ಎಲ್ಲನೂ ಸಹ ಕೊಡ್ತಾ ಇರ್ತಾಳೆ. ಹಾಗೆ ಫೋಟೋ ಎಲ್ಲ ಶೂಟ್ ಆದಮೇಲೆ ತನ್ನ ಮಗಳನ್ನ ಕರ್ಕೊಂಡು ಗೌರಿ ಬರ್ ಬರ್ತಾ ಇರ್ತಾಳೆ. ಮತ್ತು ಪ್ರಿನ್ಸಿಪಲ್ ಹೇಳ್ತಾ ಇರ್ತಾರೆ, ಇಷ್ಟು ತನಕ ಮಕ್ಕಳಿಗೆಲ್ಲ ಬಹುಮಾನನ ವಿತರಣೆ ಮಾಡಿದ ಗೌರಿ ಮೇಡಮ್ ಅವ್ರಿಗೆ ಧನ್ಯವಾದಗಳು ಅಂತ ಅಂತ ಹೇಳ್ತಾ ಮತ್ತೆ ಎಲ್ಲರೂ ಸಹ ಕ್ಲಾಪ್ಸ್ ಆಗ್ತಾ ಇರ್ತಾರೆ. ಆಗ ಮತ್ತೆ ಪ್ರಿನ್ಸಿಪಲ್ ಹೇಳ್ತಾ ಇರ್ತಾರೆ, ಮುಖ್ಯ ಅತಿಥಿಗಳಾದ ಗೌರಿ ಮೇಡಮ್ ಅವರಿಗೆ ಪ್ರಾಯೋಜಕರುಗಳಿಂದ ಸನ್ಮಾನ ಅಂತ ಹೇಳಿದಾಗ ಈ ಕಡೆ ಶಂಕರನಿಗೂ ತುಂಬ ಖುಷಿ ಆಗ್ತಿರುತ್ತೆ. ಆದರೆ ಒಳೊಳಗೆ ಇಲ್ಲಿ ಈ ಕಡೆ ಗಂಗಾ ಇನ್ನೇನು ಅವಳು ಕತೆ ಮುಗೀತು ಅಂತ ಖುಷಿ ಪಡ್ತಾ ಇರ್ತಾಳೆ. ಹಾಗೆ ಗೌರಿ ಮೇಡಮ್ನ ಚೇರ್ ಮೇಲೆ ಕೂರಿಸಿ ಈ ಕಡೆ ಶಿವರುದ್ರಪ್ಪ ರುದ್ರಪ್ಪ ಹೋಗ್ತಾ ಇರ್ತಾರೆ. ಆಗ ರುದ್ರ ಹೇಳ್ತಾ ಇರ್ತಾನೆ, ಇಷ್ಟು ದಿನ ಕಾದಿದ್ದಕ್ಕೂ ಸಾರ್ಥಕ ಆಯಿತು ಅಪ್ಪಯ್ಯ, ಒಳ್ಳೆ ಟೈಮ್ ಆಯಿತು ಬನ್ನಿ ಅಂತ ಸ್ಟೇಜ್ ಮೇಲೆ ಹೋಗ್ಬಿಟ್ಟು ಅವಳನ್ನ ಕೂತ್ಕೊಳ್ಳಿ ಅಂತ ಕೂರಿಸ್ಬಿಟ್ಟು ಶಾಲೆಲ್ಲ ಒದಿಸ್ಬಿಟ್ಟು ಹಾಗೆ ಹಾರನ್ನು ಸಹ ಹಾಕ್ತಾ ಇರಬೇಕಾದ್ರೆ ಈ ಕಡೆ ಗಂಗಾ ಖುಷಿ ಪಡ್ತಾ ಇರ್ತಾಳೆ. ಅವನು ಸಹ ಹಾರ ಹಾಕಿ ತುಂಬ ಖುಷಿ ಪಡ್ತಾ ಇರಬೇಕಾದ್ರೆ ಶಂಕರ ಒಂದು ನಿಮಿಷ ಅಂತ ಕೈ ಎತ್ತುತ್ತಾನೆ. ಆಗ ಪ್ರತಿಯೊಬ್ಬರೂ ಸಹ ಶಂಕರನ ಮುಖನ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಗಂಗರು ಸಹ ಆಶ್ಚರ್ಯದಿಂದ ಶಂಕರ ನೋಡ್ತಿರ್ಬೇಕಾದ್ರೆ ಶಂಕರ ಹೇಳ್ತಾ ಇರ್ತಾನೆ, ಅವರಿಬ್ಬರು ಬಾಂಬ್ ಅದನ್ನು ಫಿಕ್ಸ್ ಮಾಡಿ ಮಾತಾಡ್ತಿರೋದನ್ನು ಶಂಕರ ಕೇಳ್ಕೊಂಡಿರ್ತಾನೆ. ಇದನ್ನು ಹತ್ತು ನಿಮಿಷದಲ್ಲಿ ಪ್ರೆಸ್ ಮಾಡಿದರೆ ಗೌರಿ ಡಮ್ ಅಂತ ಸುಟ್ಟೋಗ್ತಾಳೆ ಅಪ್ಪಯ್ಯ, ಹಾರ ಹಾಕಿ ಹತ್ತು ನಿಮಿಷ ಆದಮೇಲೆ ನಾವು ಇದನ್ನು ಪ್ರೆಸ್ ಮಾಡೋಣ ಅಂತ ಮಾತಾಡ್ತಿರೋದನ್ನು ಈ ಕಡೆ ಶಂಕರ ಕೇಳಿಸ್ಕೊಂಡು, ನಿಮ್ಮ ಕಚಡ ಬುದ್ಧಿನ ಬಿಡಲ್ಲ ಅಲ್ವಾ, ನಿಮ್ಮ ರೂಟಲ್ಲೇ ಬಂದು ನಿಮಗೆ ಚೆನ್ನಾಗಿ ಬುದ್ಧಿ ಕಲಿಸ್ತೀನಿ ಅಂತ ಹೇಳಿದ್ದನ್ನ ಮಾತನ್ನೆಲ್ಲ ನೆನಪಿಸ್ಕೊಂಡು ಒಂದು ನಿಮಿಷ ಅಂತ ಶಂಕರ ಹೇಳ್ತಾ ಇರ್ತಾನೆ. ಆದರೆ ಯಾಕೆ ಒಂದು ನಿಮಿಷ ಅಂತ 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 ಯಾರಿಗೂ ಗೊತ್ತಾಗ್ದಲೇ ಆಶ್ಚರ್ಯವಾಗಿ ಎಲ್ಲರೂ ಅವನ ಮುಖನ ನೋಡ್ತಾ ಇರ್ತಾರೆ.
ಹಾಗೆ ಸ್ಟೇಜ್ ಮೇಲೆ ಶಂಕರ ಹತ್ತಿ ಬಂದು ಹೇಳ್ತಾ ಇರ್ತಾನೆ, ನಾವು ಮಕ್ಕಳು ಪೇರೆಂಟ್ಸು, ನಮಗೂ ಸ್ವಲ್ಪ ಮಾತಾಡೋಕ್ಕೆ ಅವಕಾಶ ಕೊಡಿ ಅಂತ ಪ್ರಿನ್ಸಿಪಲ್ ಕೈಯಿಂದ ಮೈಕ್ನ ಕಿತ್ಕೊಂಡು ಹೇಳ್ತಾ ಇರ್ತಾನೆ. ನೋಡಿ, ನಾನೀಗ ಸ್ಟೇಜ್ ಮೇಲೆ ಯಾಕೆ ಬಂದಿದ್ದೀನಿ ಗೊತ್ತಾ, ಈ ಸನ್ಮಾನ ಯಾಕೆ ನಿಲ್ಲಿಸ್ತಾ ಇದ್ದೀನಿ ಅಂತಂದರೆ ನಮ್ಮ ಡಿ ಸಿ ಮೇಡಮ್ ಇದ್ದಾರಲ್ಲ, ಅವರಿಗೆ ಸನ್ಮಾನ ಅಂತಂದರೆ ಇಷ್ಟ ಇಲ್ಲ, ಯಾರೆಲ್ಲ ಹಾಕಿಸ್ಕೊಳ್ಳೋದಂತೂ ಇಷ್ಟನೇ ಇಲ್ಲ, ಅದಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೀನಿ ಅಲ್ವಾ ಮೇಡಮ್ ಅಂತ ಅಂದಾಗ ಈ ಕಡೆ ಗೌರಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಮತ್ತೆ ಗೌರಿ ವಿಧಿ ಇಲ್ದೇ ಹೌದು ಅಂತ ಹೇಳಿದಾಗ ಖುಷಿ ಪಟ್ಕೊಂಡು ಶಂಕರ ಹೇಳ್ತಾ ಇರ್ತಾನೆ, ಒಬ್ರಿಗೆ ಇಷ್ಟ ಇಲ್ಲ ಅಂತಂದರೆ ನಾವು ಆ ರೀತಿ ಸನ್ಮಾನ ಮಾಡಬಾರ್ದಲ್ವಾ ಅಂದಾಗ ಪೇರೆಂಟ್ಸ್ ಎಲ್ಲ ಹೌದು ಹೌದು ಅಂತ ಹೇಳ್ತಾ ಇರಬೇಕಾದ್ರೆ ಅದಕ್ಕೆ ನಾನು ಬಂದಿದ್ದು ಅಂತ ಶಂಕರ ಹೇಳ್ತಾ ಇರ್ತಾನೆ. ಆದರೆ ಗಂಗಾ ಮಾತ್ರ ಸಿಕ್ಕಾಪಟ್ಟೆ ಕೋಪ ಮಾಡಿಕೊಂಡು ಅವನನ್ನ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ಈ ಕಡೆ ಗೌರಿನೂ ಸಹ ತುಂಬ ಬೇಜಾರು ಮಾಡ್ಕೊಂಡು ಶಂಕರನ ಗುರಾಯಿಸ್ತಾ ಇರ್ತಾಳೆ. ಮತ್ತೆ ಶಂಕರ ಹೇಳ್ತಾ ಇರ್ತಾನೆ, ಇಷ್ಟೆಲ್ಲ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ, ಇವತ್ತು ಫಂಕ್ಷನ್ ಚೆನ್ನಾಗಿ ಮಾಡೋಕ್ಕೆ ಇವರೇ ಕಾರಣ, ಜೊತೆಗೆ ಎಲ್ಲರಿಗೂ ಸಹ ಪ್ರೈಸ್ ವಿತರಣೆ ಮಾಡಿದ್ದಾರೆ, ಪ್ರತಿಯೊಂದು ಕಾರ್ಯಕ್ರಮನೂ ಸಹ ತುಂಬ ಚೆನ್ನಾಗಿ ನಡೆಸ್ಕೊಂಡಿದ್ದಾರೆ, ಅದಕ್ಕೋಸ್ಕರ ನಾವು ಎನ್ ಆರ್ I ಅವರು ಇಬ್ಬರಿಗೂ ಸಹ ನಾವು ಸನ್ಮಾನ ಮಾಡಲೇಬೇಕು ಅಂತ ಅಂದಾಗ ಈ ಕಡೆ ಶಿವರುದ್ರಪ್ಪಗೂ ಮತ್ತು ರುದ್ರಪ್ಪ ಇಬ್ಬರಿಗೂ ಸಹ ತುಂಬ ಭಯ ಆಗ್ತಾ ಇರುತ್ತೆ. ಈ ಕಡೆ ಸ್ವಲ್ಪ ಗೌರಿಗೂ ಸಹ ಟೆನ್ಷನ್ ಆಗ್ತಿರುತ್ತೆ, ಜೊತೆಗೆ ಗಂಗಂಗಂತೂ ಸಿಕ್ಕಾಬಟ್ಟೆ ಕೋಪ ಬರ್ತಾ ಇರುತ್ತೆ. ಆಗ ಜನಗಳೆಲ್ಲ ಹೌದು ಹೌದು ಅವ್ರಿಗೆ ಸನ್ಮಾನ ಮಾಡಬೇಕು ಅಂತ ಕೂಗಾಡ್ತಾ ಇರ್ತಾರೆ. ಆಗ ಜನಗಳೆಲ್ಲ ಮಾಡಿ ಮಾಡಿ ಅಂದಾಗ ನಿಮ್ಮ ಪರವಾಗಿ ನಾನೇ ಮಾಡ್ತೀನಿ ಅಂತ ಅಂದ್ಬಿಟ್ಟು, ನೋಡಿ ಶಾರುಖ್ ಬಾಯ್ ನೀವೇ ದೊಡ್ಡೋರ್ ಥರ ಇದ್ದೀರಾ, ಬನ್ನಿ ಕೂತ್ಕೊಳ್ಳಿ ಅಂದಾಗ ಬೇಡ ಶಂಕರ ಬಾಯ್ ಅಂದಾಗ ಅಯ್ಯೋ ನಿಮ್ಗೆ ಹೆಂಗೆ ಗೊತ್ತಾಯ್ತು ನನ್ನ ಹೆಸರು ಅಂತ ಅಂದಾಗ ಅಬ್ಬೆಬ್ಬೆ ಅಂತ ಇರ್ತಾನೆ. ಆಗ ಮತ್ತೆ ಶಂಕರ ಹೇಳ್ತಾ ಇರ್ತಾನೆ, ಮೊದಲು ನಿಮಗೆ ಸನ್ಮಾನ ಮಾಡ್ತೀವಿ ಅಂತವ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಅಂದಾಗ ಅವರಿಗೆ ಟೆನ್ಷನ್ ಆಗ್ತಿರುತ್ತೆ. ಅವಾಗ ಗೌರಿ ಹತ್ರ ಹೋಗಿ ಮೇಡಮ್ ಸ್ವಲ್ಪ ಹಾರ ಕೊಡ್ತೀರಾ ಅಂದಾಗ ಗೌರಿ ಕೋಪ ಮಾಡ್ಕೋತಾ ಇರ್ತಾಳೆ. ಆಗ ಹಾರನ ಕೊಟ್ಟಾಗ ಹೋಗಿ ಶಿವರುದ್ರಪ್ಪನಿಗೆ ಹಾಕಿದಾಗ ಅವನಿಗೆ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ. ನೋಡಿ ನಿಮಗೆ ನಮಗೆಲ್ಲ ಸ್ಫೂರ್ತಿ ಆಯಿತಾ, ನೀವು ಎಷ್ಟು ಚೆನ್ನಾಗಿ ಭಾಷಣ ಮಾಡಿದ್ದೀರಾ, ಈ ಸಂಸ್ಕೃತಿ ಬಗ್ಗೆ ಎಷ್ಟು ಚೆನ್ನಾಗಿ ಮಾತಾಡಿದ್ದೀರಾ, ಮಕ್ಕಳಿಗೆಲ್ಲ ಎಷ್ಟು ಹೆಲ್ಪ್ ಆಗೋ ರೀತಿ ಮಾಡಿದ್ದೀರಾ, ನಮ್ಮ ಇನ್ಸ್ಪಿರೇಷನ್ ನೀವು, ನಿಮಗೋಸ್ಕರ ನಾವು ಸ್ವಾಗತನ ಕೋರ್ತಾ ಇದ್ದೀವಿ, ಹಾಗೆ ಹಾರನ ಹಾಕ್ತಾ ಇದ್ದೀವಿ ಅಂತ ಹೇಳಿದಾಗ ಹಾರ ಹಾಕಿಸ್ಕೊಂಡವನಿಗೆ ತುಂಬ ಟೆನ್ಷನ್ ಆಗ್ತಿರುತ್ತೆ. ಈ ಕಡೆ ಗಂಗಾ ತಾನು ಮಾಡಿದ ಪ್ಲಾನೆಲ್ಲ ಕೆಟ್ಟೋಯ್ತಲ್ಲ ಅಂತ ಬೇಜಾರು ಮಾಡ್ಕೋತಾ ಇರ್ತಾಳೆ. ಹಾರ ಹಾಕಿಸ್ಕೊಂಡ ತಕ್ಷಣ ರುದ್ರ ಹೇಳ್ತಾ ಇರ್ತಾನೆ, ಅಪ್ಪಯ್ಯ ಏನು ಮಾಡೋದು ಓಡೋಗೋಣ ಬಾ ಅಂತ ಓಡೋಗ್ತಿರ್ಬೇಕಾದ್ರೆ ಬೇಡ ಬೇಡ ಹೋಗಬೇಡಿ, ನಿಮ್ಮ ಫ್ಲೈಟ್ ಆಲ್ರೆಡಿ ನಿಂತೋಗಿದೆ, ಇನ್ನೂ ಸ್ವಲ್ಪ ಹೊತ್ತು ನಮ್ಮ ಜೊತೆ ಇರಿ ಅಂತ ಅನ್ಬೇಕಾದ್ರೆ ಇಲ್ಲ ನಾವು ಬರ್ತೀವಿ ಟೈಮ್ ಆಗಿದೆ ಅಂತ ಓಡೋಗ್ತಾ ಇರ್ತಾರೆ. ಆಗ ಶಂಕರ ಹೇಳ್ತಾ ಇರ್ತಾನೆ, ಇಲ್ಲಿಗೆ ಕಾರ್ಯಕ್ರಮ ಮುಕ್ತಾಯವಾಗುತ್ತಿದೆ, ಧನ್ಯವಾದಗಳು ಅಂತ ಎಲ್ಲರನ್ನೂ ಕಳಿಸ್ತಾ ಇರ್ತಾನೆ. ಆದರೆ ಗೌರಿಗೆ ಮಾತ್ರ ತುಂಬ ಕೋಪ ಬಂದವನ ಮುಖನ ನೋಡ್ತಾ ಇರ್ತಾನೆ. ಇನ್ನೊಂದು ಕಡೆ ಬಾಂಬ್ ಇದೆ ಅಂತ ಅಂದ್ಬಿಟ್ಟು ಓಡೋಡಿ ಬರ್ತಾ ಇರಬೇಕಾದ್ರೆ ರುದ್ರ ಹೇಳ್ತಾ ಇರ್ತಾನೆ, ಅಪ್ಪಯ್ಯ ನಿಧಾನಕ್ಕೆ ತೆಗಿ, ಇದನ್ನ ತೆಗ್ದ್ಬಿಟ್ಟು ಇಲ್ಲ ಹಾಕ್ಬೇಡ, ಇಲ್ಲ ಹಾಕಿದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ ನಾವು ಸಾಯ್ಸೋಕ್ಕೆ ಬಂದಿದ್ದೀವಿ, ಬಾಂಬ್ ಬಿಡೋಕ್ಕೆ ಬಂದಿದ್ದೀವಿ ಅಂತ ಗೊತ್ತಾಗುತ್ತೆ, ಅದಕ್ಕೋಸ್ಕರ ನೀನು ಆ ನೀರಿಗೆ ತೆಗೆದು ಎಸಿ ಅಂತ ಅಂದಾಗ ಆ ಬಾಂಬ್ನ ನೀರೊಳಗಡೆ ಎಸೆದ ತಕ್ಷಣ ಅಲ್ಲಿ ಬ್ಲಾಸ್ಟ್ ಆಗಿಬಿಡುತ್ತೆ. ಅದನ್ನು ನೋಡಿ ಹೆದ್ರುಕೊಂಡು ಇಬ್ಬರು ದೂರ ನಿಂತ್ಕೊಬಿಡ್ತಾರೆ. ಆಗ ಅದು ಡಮ್ ಅಂದ ತಕ್ಷಣ ಈ ಕಡೆ ರುದ್ರ ನಗಾಡ್ತಾ ಇರ್ತಾನೆ, ಅಪ್ಪಯ್ಯ ಇನ್ನು ಸ್ವಲ್ಪ ಹೊತ್ತಿದ್ರೆ ನಾವಿಬ್ರು ಡಮ್ ಅಂತ ಇದ್ದು ಪರಕಾಯ ಪ್ರವೇಶ ಮಾಡ್ದಂಗೆ ಆಯಿತು ಅಂತ ಅಂದಾಗ ಸುಮ್ಮನಿರ್ಲ ಇವನೊಬ್ಬ ಆಗಿದ್ದ ಕೆಲಸ ಬಂದಿದ್ದ ಕೆಲಸ ಎಲ್ಲ ಆಗಲೇ ಇಲ್ಲ ಅಂತ ಬೈತಾ ಇರ್ತಾನೆ. ಆಗ ಹಾಕಿದ ವೇಷನೆಲ್ಲ ತೆಗಿತಿರ್ಬೇಕಾದ್ರೆ ಜಾಸ್ತಿ ಗಮ್ಮ ಹಾಕಿದ್ದೆ ಸ್ವಲ್ಪ ನಿಧಾನಕ್ಕೆ ತೆಗಿ ಅಪ್ಪಯ್ಯ ಅಂತ ಹೇಳ್ಬೇಕಾದ್ರೆ, ಅಲ್ಲ ಗೌರಿನ ಸಾಯಿಸೋಕ್ಕೆ ಅಂತ ಬಂದ್ವಿ, ಆದರೆ ಶಂಕರ ನಮಗೆ ಮುಹೂರ್ತ ಇಟ್ಬಿಟ್ನಲ್ಲ ಅನ್ಬೇಕಾದ್ರೆ, ಅಯ್ಯೋ ಅಪ್ಪಯ್ಯ ಈಗ ಇಲ್ಲಿ ಮಾತಾಡೋದು ಬೇಡ, ಬೇಗ ಹೋಗೋಣ, ಏನಾದರೂ ಗೌರಿ ಕೈಗೆ ಸಿಗಾಕೊಂಡ್ರೆ ಜೈಲ್ ಪಾಲ್ ಮಾಡಿಬಿಡ್ತಾಳೆ ಅಂತ ಇಬ್ಬರು ಓಡೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಗುಂಡನ್ನ ಮನೆಗೆ ಕರ್ಕೊಬಂದ್ಬಿಟ್ಟು ಎಲ್ಲರೂ ಮುದ್ದು ಮಾಡ್ತಿದ್ದಾರೆ, ಎಷ್ಟು ಚೆನ್ನಾಗಿ ಆಟ ಆಡಿದ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಪಾರ್ವತಿ ಹೇಳ್ತಾ ಇರ್ತಾಳೆ, ಸುನಂದ ದೃಷ್ಟಿ ತೆಗಿ, ಎಷ್ಟು ಜನ ದೃಷ್ಟಿ ತೆಗಿಯೋದು ಅಂದಾಗ ಹ್ಞೂ ಅತ್ತೆವ ಅಂತ ದೃಷ್ಟಿ ತೆಗಿಯೋಕೆ ಅಂತ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಗುಂಡ ಹೇಳ್ತಾ ಇರ್ತಾನೆ, ಓ ನಾವು ಆಟ ಆಡಿದ್ವಲ್ಲ ಅದಕ್ಕೆ ಇದು ಕೊಟ್ಟಿದ್ದು, ಇದ್ರ ಬದಲು ಮೊಟ್ಟೆ ಕೊಟ್ಟಿದ್ರು ಆಗೋದು ಅಂದಾಗ, ಏ ಸುಮ್ಮನಿಲ್ಲ ನೀನು ಎಷ್ಟು ಚೆನ್ನಾಗಿ ಮಾಡಿದ್ಯಾ ಅದಕ್ಕೋಸ್ಕರ ಈ ಪ್ರೈಸ್ ಕೊಟ್ಟಿದ್ದು ಅಂತ ಪಾರ್ವತಿ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ನಾನು ನನ್ನ ಬ್ರೋ ಸೇರಿಕೊಂಡ್ರೆ ಎಷ್ಟು ಪ್ರೈಸ್ ಬೇಕಾದರೂ ಗೆಲ್ತೀವಿ ಅಂತ ಹೇಳ್ತಾ ಇರ್ತಾನೆ. I love you so much ಅಂತ ಶಂಕರ ಹೇಳ್ತಿದ್ರೆ, I love you so much more ತಲೆ ಮಾಂಸ ಅಂತ ಹೇಳಿದಾಗ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಇನ್ನೊಂದು ಕಡೆ ಸುನಂದ ತನ್ನ ಮಗನಿಗೆ ದೃಷ್ಟಿ ಎಲ್ಲ ತೆಗೆದಾಗ ಪಾರ್ವತಿ ಹೇಳ್ತಾ ಇರ್ತಾಳೆ, ಹೋಗ್ಲ ಗುಂಡ ಆಟಾಡ್ಕೊ ಅಂದಾಗ ಅವನು ಹೋಗ್ತಾ ಇರ್ತಾನೆ. ಈ ಕಡೆ ಶಂಕರ ಅವ್ರ ಅವ್ವನ್ನ ಹುಡುಕ್ತಾ ಇರ್ತಾನೆ, ಎಲ್ಲಿ ಅವ್ವ ತಲೆನೋವು ಅಂತಿದ್ರಲ್ಲ ಕಾಣ್ತಾ ಇಲ್ವಲ್ಲ ಅಂದಾಗ ಈ ಕಡೆ ಗಂಗೆ ಹೇಳ್ತಾ ಇರ್ತಾಳೆ, ನಾನು ಹುಡ್ಕೊ ಬರ್ತೀನಿ ಅಂತ ಬರ್ತೀನಿ ಬಿಡಿ ಅಂತ ಅಂದಾಗ, ಬೇಡ ಬೇಡ ನಾನೇ ಹೋಗಿ ನಮ್ಮ ಅಕ್ಕನ ಹುಡುಕ್ತೀನಿ, ಹುಡ್ಕೊ ಬರೋದ್ರಲ್ಲಿ ಏನು ತಪ್ಪಿದ್ಯಾ, ನನಗೇನು ಕೈಕಾಲು ನೋವಾಗುತ್ತಾ ಅಂತ ಈ ಕಡೆ ಅಕ್ಕನ ಹುಡ್ಕೊ ಬರೋಕ್ಕೆ ಅಂತ ಈ ಕಡೆ ಪಾರ್ವತಿ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಂಕರನಿಗೆ ಗಂಡನ ಕಡೆಯವರು ಫೋನ್ ಮಾಡ್ತಿರ್ತಾರೆ. ಗಂಡು ಮಾತಾಡ್ತಿರ್ಬೇಕಾದ್ರೆ ಅವರಪ್ಪ ವಾಸುದೇವ್ ಕಿತ್ಕೊಂಡು ಹೇಳ್ತಾ ಇರ್ತಾನೆ, ನಾನು ಮಾತಾಡ್ತಾ ಇರೋದು ಗಂಗನಿಗೆ ತುಂಬ ಕಾಲ್ ಮಾಡ್ತಾ ಇದ್ದೀವಿ, ಆದರೆ ರಿಸೀವ್ ಮಾಡ್ತಿಲ್ಲ, ಸ್ವಲ್ಪ ಕೊಡ್ತೀರಾ ಅಂದಾಗ, ಓ ಹೌದಾ ಪಕ್ಕದಲ್ಲೇ ಇದ್ದಾರೆ ಕೊಡ್ತೀನಿ ಅಂತ ಅಂದಾಗ, ತಗೋ ಮದುವೆ ಗಂಡು ಮಾತಾಡು ಅಂತ ಹೇಳ್ತಾ ಶಂಕರ ಫೋನ್ ಕೊಡ್ತಿರ್ಬೇಕಾದ್ರೆ, ಇಲ್ಲ ಶಂಕರ ಅವರೇ ನಾನು ಆಮೇಲೆ ಪರ್ಸ್ನಲಾಗಿ ಕಾಲ್ ಮಾಡ್ತೀನಿ ಅಂತ ಹೇಳಿ ಅಂತ ಹೇಳ್ತಾಳೆ. ಆಮೇಲೆ ಮಾಡ್ತಾರಂತೆ ಅಂದಾಗ ಓ ಸರಿ ಅಂತ ಅಂದಾಗ ಅವರು ಕಾಲ್ ಕಟ್ ಮಾಡ್ತಾರೆ, ಇವರು ಕಾಲ್ ಕಟ್ ಮಾಡಿಬಿಟ್ಟು ತನ್ನ ಪಾಡಿಗೆ ತಾನು ಶಂಕರ ಹೋಗ್ತಾ ಇರ್ತಾನೆ. ಆಗ ಗಂಗಾ ಬೈಕತ್ತಾಳೆ, ಛೇ ಇವನೊಬ್ಬ ಅಂತ ಬೈಕೊಂಡು ಸುಮ್ಮನಾಗ್ಬಿಡ್ತಾಳೆ. ಇನ್ನೊಂದು ಕಡೆ ಭೂಮಿನ ಒಳಗಡೆ ಬಿಡ್ದಲೆ ಗುರಾಯಿಸ್ಕೊಂಡು ಗೌರಿ ನೋಡ್ತಿರ್ಬೇಕಾದ್ರೆ ವಿಜಿ ಬಂದು ಕೇಳ್ತಾ ಇರ್ತಾಳೆ, ಅಲ್ಲ ಏನಕ್ಕೆ ಅಲ್ಲೇ ನಿಲ್ಸ್ಕೊಂಡಿದ್ದೆ, ಓಹೋ ನಿನ್ನ ಮಗಳು ಪ್ರೈಸ್ ತಗೊಂಡ್ಲು ಅಂತ ಆರತಿ ಮಾಡ್ತೀಯ ಅಂದಾಗ, ಇಲ್ಲ ಇವಳಿಗೆ ಮಂಗಳಾರತಿ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಯಾಕೆ ಈ ರೀತಿ ಮಾತಾಡ್ತಿದ್ದೀಯ ಅಂದಾಗ, ಇನ್ನೇನಕ್ಕ ಆ ಶಂಕರ ಮುಂದೆ ನನ್ನನ್ನೇ ಬೈತಾಳೆ, ನೀನು ಡಿ ಸಿ ಆಯಿತಾ, ಇಲ್ಲಿ ಮಕ್ಕಳನ್ನ ಯಾರು ರಿಸ್ಟ್ರಿಕ್ಷನ್ ಮಾಡಬಾರ್ದು, ನನಗೆ ಇವ್ರನ್ನ ಬಂದಿರೋರು ನನ್ನ ಅಭಿಮಾನಿ ಅಂತ ಎಲ್ಲ ಹೇಳ್ತಾಳೆ, ಎಷ್ಟು ಎಲ್ಲೋಗುತ್ತೆ ಇವಳು ಬ್ಲಡ್ಡು ಬಿಡುತ್ತಾ ಅವಂದು ಅಂತ ಬೈತಾ ಇರ್ತಾಳೆ. ಆಗ ವಿಜಿ ಸಮಾಧಾನ ಮಾಡ್ಕೊಂತ ಹೇಳ್ತಿರ್ಬೇಕಾದ್ರೆ, ನೋಡಕ್ಕ ಎಷ್ಟು ಆಟಿಟ್ಯೂಡ್ ತೋರಿಸ್ತಾಳೆ ಆಯ್ತಾ, ಒಂದು ಸಾರಿ ಕೇಳೋಕ್ಕೆ ಎಷ್ಟು ಆಟಿಟ್ಯೂಡ್ ಆಡ್ತಾಳೆ, ಇವಾಗೇನು ಸಾರಿ ಕೇಳ್ತೀಯ ಇಲ್ವೋ ಅಂತ ಕೈ ತೋರಿಸಿ ಮಾತಾಡ್ತಿರ್ಬೇಕಾದ್ರೆ, ನಾನು ಸಾರಿ ಕೇಳಲ್ಲ ಅಂದರೆ ಕೇಳಲ್ಲ ಅಂತ ಭೂಮಿನೂ ಹಠ ಮಾಡ್ತಿರ್ತಾಳೆ. ನೋಡಿದ್ರಾ ಯಾವ ರೀತಿ ಮಾತಾಡ್ತಾ ಇದ್ದಾಳೆ ಅಂತ ಮತ್ತೆ ಕಂಪ್ಲೇಂಟ್ ಮಾಡ್ತಾ ಇರ್ತಾಳೆ. ಆಗ ವಿಜಯ್ ಹೇಳ್ತಾ ಇರ್ತಾಳೆ, ಬಿಡು ನಾನು ಅವಳ ಹತ್ರ ಮಾತಾಡ್ತೀನಿ ಅಂದ್ಬಿಟ್ಟು ಪ್ಲೀಸ್ ಪುಟ್ಟ ಒಂದೇ ಒಂದು ಸಲ ಸಾರಿ ಕೇಳು ಅಂದಾಗ, ಇಲ್ಲ ವಿಜಿ ನಾನು ಕೇಳಲ್ಲ ಅಂದರೆ ಕೇಳಲ್ಲ, ಇವಳೇ ನನ್ನನ್ನು ಸಾರಿ ಕೇಳಿದ್ಲ, ಡೆವಿಲ್ ಅಂಕಲ್ ಏನು ತಪ್ಪು ಮಾಡಿದ್ರು ಮನೆಯಿಂದ ಆಚೆ ಹಾಕಿದ್ಲಲ್ಲ, ಇವಳೇನಾದರೂ ಡೆವಿಲ್ ಅಂಕಲ್ ಹತ್ರ ಸಾರಿ ಕೇಳಿದ್ಲ ಅಂದಮೇಲೆ ಅಮ್ಮನಿಗೆ ಇಷ್ಟಿರಬೇಕಾದ್ರೆ ಮಗಳಿಗೆ ಎಷ್ಟಿರುತ್ತೆ, ನಾನು ಸಾರಿ ಕೇಳಲ್ಲ ಅಂದರೆ ಕೇಳಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಗೌರಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಮತ್ತೆ ಗೌರಿ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಎಷ್ಟು ಆಟ ಮಾಡ್ತೀಯ ಅಲ್ವಾ, ಜಾಣನಿಗೆ ಮಾತಿನ ಪೆಟ್ಟು ದಡ್ಡನಿಗೆ ದೊಣ್ಣೆ ಪೆಟ್ಟು ಅಂತ ಹೇಳ್ತಾರಲ್ವ, ನೀನು ಮಾಡ್ತೀನಿ ಇರು ಅಂತ ಹೊಡೆಯೋಕೆ ಹೋಗ್ತಿರ್ಬೇಕಾದ್ರೆ ಪ್ಲೀಸ್ ಆಯ್ತಾ ಈ ಥರ ಎಲ್ಲ ಮಾಡಬೇಡ, ಅವಳ ಜೊತೆ ನಾನು ಮಾತಾಡ್ತೀನಿ, ಸಮಾಧಾನ ಮಾಡಿ ನಾನು ಕರ್ಕೊಬರ್ತೀನಿ, ಒಳಗಡೆ ಹೋಗು ಅಂತ ವಿಜಯ್ ಹೇಳ್ತಿರ್ಬೇಕಾದ್ರೆ, ಸುಮ್ಮನೆ ಅಕ್ಕ ನಿಮಗೆ ಗೊತ್ತಾಗಲ್ಲ, ಇವಳನ್ನ ಬಗ್ಸೋಕ್ಕಾಗಲ್ಲ, ದೊಡ್ಡೋಳಾದಾಗ ಬಗ್ಸೋಕ್ಕಾಗಲ್ಲ, ಅದಕ್ಕೆ ಚಿಕ್ಕವರಿದ್ದಾಗಲೇ ನಾವು ಬಗ್ಗಿಸ್ಬೇಕು, ಕಬ್ಬಣನ ಕಾದಾಗಲೇ ನಾವು ಬಡಿಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಪ್ಲೀಸ್ ಹೋಗು ನಾನು ಸಮಾಧಾನ ಮಾಡಿ ಕರ್ಕೊಬರ್ತೀನಿ ಅಂತ ವಿಜಿ ಗೌರಿನ ಕಳಿಸ್ತಾ ಇರ್ತಾಳೆ.
ಆಗ ವಿಜಯ್ ಭುವಿ ಹತ್ರ ಬಂದು ಸಮಾಧಾನ ಮಾಡ್ತಾ ಇರ್ತಾಳೆ. ಈ ಥರ ಅಮ್ಮನಿಗೆಲ್ಲ ಮಾತಾಡ್ತಾರೆ ಅಂದಾಗ, ಇನ್ನೇನು ವಿಜಯ್ ಅಮ್ಮ ಮಾಡಿದ್ದು ಸರಿನಾ ನೋಡಿ, ನಿಮ್ಮ ಡಿ ಸಿ ಮೇಡಮ್ಗೆ ಹೇಳ್ಬಿಡಿ, ಏನು ಪವರ್ ಇಲ್ಲ ಇದ್ದರೆ ಅದು ಡಿ ಸಿ ಆಫೀಸಲ್ಲಿ ನಮ್ಮ ಹತ್ರ ಎಲ್ಲ ನಡೆಯೋಂಗಿಲ್ಲ, ಏನಾದರೂ ನನ್ನ ಮೇಲೆ ಹೊಡೆಯೋಕ್ಕೆ ಬಂದರೆ ನಾನು ಇಡೀ ಹುಡುಗರನ್ನೆಲ್ಲ ಕರ್ಕೊಬಂದ್ಬಿಡ್ತೀನಿ, ಸ್ಟ್ರೈಕ್ ಸ್ಟ್ರೈಕ್ ಮಾಡಿಬಿಡ್ತೀನಿ ಮನೆ ಮುಂದೆ ಅಂತ ಹೇಳಿ ಹೋಗ್ಬೇಕಾದ್ರೆ ವಿಜಯ್ ಒಬ್ಬೊಬ್ಬಳೆ ನಗಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಪಾರ್ವತಿ ಭೈರದೇವನ ಹುಡ್ಕೊಂಡು ರೂಮಿಗೆ ಬರ್ತಾಳೆ. ಅವಳು ಲೈಟೆಲ್ಲ ಆಫ್ ಮಾಡ್ಕೊಂಡು ಕತ್ಲಲ್ಲಿ ಕೂತಿದ್ದಾಗ, ಅಕ್ಕ ಅಕ್ಕ ಇದೇನೇ ಅಕ್ಕ ನೀನು ಎಲ್ಲಿದೆಯಾ, ಇದ್ಯಾಕೆ ಕತ್ಲೆ ಆಗಿದೆಯಲ್ಲ, ಅಯ್ಯೋ ಶಿವನೇ ಏನಾಯಿತು ಅಂತ ರೂಮ್ ಲೈಟ್ ಆನ್ ಮಾಡಿದಾಗ ಆ ಕಡೆ ಭೈರದೇವಿ ತಲೆ ತಗ್ಸಿ ಕಣ್ಣು ಮುಚ್ಕೊಂಡು ಕೂತಿರ್ತಾಳೆ. ಏನಾಯ್ತು ಅಕ್ಕ ಈ ಥರ ಕೂತಿದೆಯಾ ಅಂದ್ಬಿಟ್ಟು ಪಿಲ್ಲೋ ಎಲ್ಲನೂ ಸರಿ ಮಾಡ್ತಿರ್ತಾಳೆ, ಬೆಡ್ಶೀಟ್ ಎಲ್ಲ ಸರಿ ಮಾಡಿಬಿಟ್ಟು, ಅಯ್ಯೋ ನನಗೆ ಗೊತ್ತು ಬಿಡು ನೀನು ಯಾಕೆ ಹಿಂಗಿದ್ದೀಯಾ ಅಂತ, ನಾವು ಒಟ್ಟಿಗಿದ್ದಾಗಲೂ ಸಂಸಾರ ಮಾಡ್ತಿರ್ಬೇಕಾದ್ಲು ನನಗೆ ಗೊತ್ತು, ನಿನ್ನ ಗಂಡ ಮತ್ತು ನನ್ನ ಗಂಡ ಭಾವ ಎಲ್ಲ ಚೆನ್ನಾಗಿದ್ರು ನೀನು ಸಹಿಸ್ತಿರ್ಲಿಲ್ಲ, ನಿಂದೇ ಆಟ, ನನಗೆ ನಿನ್ನ ಬಗ್ಗೆ ಚೆನ್ನಾಗಿ ಗೊತ್ತು ಬಿಡು ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಪಾರ್ವತಿ ಹೇಳ್ತಾ ಇರ್ತಾಳೆ, ನಿಮ್ಮ ಬುದ್ಧಿ ನನಗೆ ಗೊತ್ತಿಲ್ವಾ, ನಿಮಗೆ ಏನಾದರೂ ಒಂದು ವಸ್ತು ಇಷ್ಟ ಆಯಿತು ಅಂತಂದರೆ ಅದನ್ನು ಯಾರೂ ಸಹ ಇಷ್ಟಪಡೋಂಗಿಲ್ಲ, ಎಲ್ಲರ ಜನ ಕಿರಿಕಿರಿ ಮಾಡ್ತಾ ಇದ್ರೆ ನಿಮ್ಮ ಪಾಡಿಗೆ ನೀವು ಇರಬೇಕಿತ್ತು, ಯಾರೂ ಸಹ ನಿಮ್ಮ ಜೊತೆ ಬರಂಗಿರ್ಲಿಲ್ಲ, ನನಗೆ ಗೊತ್ತಿಲ್ವಾ ನಿಮ್ಮ ಬುದ್ಧಿ ಅಂತ ಹೇಳ್ತಾ ಇರ್ತಾಳೆ. ಆದರೆ ಏನು ಮಾತಾಡದೆ ಪಾರ್ವತಿ ಮಾತನ್ನ ಕೇಳ್ಕೊಂಡು ಭೈರದೇವಿ ಹಾಗೆ ಕೂತಿರ್ಬೇಕಾದ್ರೆ, ಇರಲಿ ಬಿಡಕ್ಕೆ ಏನು ಮಾಡೋಕ್ಕಾಗುತ್ತೆ, ಐದು ಬೆರಳು ಒಂದೇ ಸಮನೆ ಇರಲ್ಲ, ಒಬ್ಬೊಬ್ಬರ ಮನಸ್ಸು ಒಂದೊಂದು ಥರ ಇರುತ್ತೆ, ನೀನು ಬೇಜಾರು ಮಾಡ್ಕೋಬೇಡ ಅಂತ ಸಮಾಧಾನ ಮಾಡ್ತಾ ಇರ್ತಾಳೆ. ಆಗ ಮತ್ತೆ ಭೈರದೇವಿ ಹತ್ರ ಪಕ್ಕದಲ್ಲಿ ಕೂತ್ಕೊಂಡು ಹೇಳ್ತಾ ಇರ್ತಾಳೆ, ಹೋಗ್ಲಿ ಬಿಡಕ್ಕ, ಆಗ್ಲಿದ್ದಂಗೆ ನಾವು ಈಗಲೂ ಇರೋಕ್ಕಾಗಲ್ಲ, ಸಿಟ್ಟು ಕೋಪ ಎಲ್ಲನೂ ನಾವು ಕಡಿಮೆ ಮಾಡ್ಕೋಬೇಕು, ಆಗಲೇ ಮನಸ್ಸು ಅಗ್ರ ಆಗುತ್ತೆ ಅಂತ ಸಮಾಧಾನ ಮಾಡ್ತಾ ಇರಬೇಕಾದ್ರೆ ಭೈರದೇವಿ ಏನು ಮಾತಾಡದೆ ತನ್ನ ಪಾಡಿಗೆ ತಾನು ಹಾಗೆ ಕೂತಿರ್ತಾಳೆ. ಅಕ್ಕ ನನಗೆ ಗೊತ್ತು, ನನಗೆ ಅರ್ಥ ಆಗುತ್ತೆ, ನಿನಗೆ ಶಂಕರನ ವಿಷಯದಲ್ಲಿ ತುಂಬ ಬೇಜಾರು, ನಿನಗೆ ಹೇಗೆ ಮಗನ ನನಗೂ ಹಾಗೆ ಶಂಕರ ಮಗ, ಅದನ್ನು ನೀನು ಅರ್ಥ ಮಾಡ್ಕೊಂಡ್ರೆ ಮನಸ್ಸು ತುಂಬ ಹಗುರ ಆಗುತ್ತೆ, ಅದನ್ನು ಪ್ಲೀಸ್ ಅಕ್ಕ ಅರ್ಥ ಮಾಡ್ಕೊ ಅಂತ ಹೇಳ್ತಾ ಇರ್ತಾಳೆ. ಒಂದೇ ಒಂದು ಕಿತ ವಾಸ್ತವನ ನೋಡಕ್ಕ, ಒಪ್ಕೊಳ್ಳಕ್ಕ, ಅವಾಗ ನಿನಗೆ ಗೊತ್ತಾಗುತ್ತೆ, ನಿನ್ನ ಮನಸ್ಸು ಹೂವು ಹೂವು ಆದಂಗೆ ಆಗುತ್ತೆ ಕಣಕ್ಕ ಅಂತ ಮುಟ್ಟಿ ಹೇಳ್ತಾ ಇರಬೇಕಾದ್ರೆ ಭೈರದೇವಿ ಗುರಾಯಿಸ್ಕೊಂಡು ಪಾರ್ವತಿನ ಹಾಗೆ ನೋಡಿಕೊಂಡು ಕಣ್ಕಂಡು ಬಿಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.